ನೋಡ್ರ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಗೌಡ್ರೆ, ಆರಾಮು.
ಹಾಂ, ಏನು?
ತಿಂಡಿ ಮಾಡಿದ್ರಾ?
ಹ್ಞೂ, ಮಾಡ್ದೆ. ನೀವು ಮಾಡಿರಾ?
ಹಾ, ಇನ್ನೂ ಇಲ್ಲ ಗೌಡ್ರೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಇವು 55.
ಯಾವುದು?
ಇವು.
ಇವು 55.
ಹಾಂ, ಅವು 75 ಹೇಳ್ತಾ ಇದ್ದೀನಿ.
ಇವು? ಅವು 75.
ಹಾಂ, ಅದು 20,000.
ಇವು ಮದ್ದಿದ್ದು 20,000.
ಹಾಂ, ಅದು ಇದು 55.
ಅದು ಅದು 55? ಇದು 55.
ಹಾಂ, 75.
ಹಾಂ, ಅವು 75? ಇವು
20,000.
20. ಕಟ್ತಾ ಇದು ಹೋರಿ ಹೋರಿ.
ಓರಿ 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 ಓರಿ.
ಓ, 5 ಹೋರಿಗಳೇನಾ?
ಹಾಂ, 5 ಓರಿ.
ಹಾಂ ಹಾಂ ಹಾಂ. ಯಾವ ಯಜಮಾನ್ರೆ?
ನಾವು ನಾಗಮಂಗ್ಲ.
ನಾಗಮಂಗಲ. ಓ, ಅಲ್ಲಿಂದ ಬಂದ್ರಿ? ಹಾಂ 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 ಹಾಂ.
ಹಾಂ, ಮಂಡ್ಯ ಜಿಲ್ಲೆ ಜೋಡಗಟ್ಟೆ.
ಹೌದಾ?
ಹಾಂ ಹಾಂ, ಬೆಳಗ್ಗೆ ಬಂದ.
ಬೆಳಗ್ಗೆ ಬಂದ್ರಾ? ಹಾಂ ಹಾಂ ಹಾಂ. ಹತ್ರ ಆಗುತ್ತಾ ಇದು?
ಇಲ್ಲ, 70 ಕಿಲೋಮೀಟ್ರು.
ಜೋಡಗಟ್ಟೆನೂ ಹತ್ರ ಆಗುತ್ತಲ್ವಾ?
ನಮಗೆ ಜೋಡಗಟ್ಟೆ ಹತ್ರ, ಅಲ್ಲಿ ಬರ್ತೀರಲ್ಲ.
ಹತ್ರ ಆಗುತ್ತಲ್ವ?
ಹಾಂ ಹಾಂ ಹಾಂ, ಇಲ್ಲ, ನಿನ್ನೆ ಬರಲಿಲ್ಲ, ಕೋಟೆ ಬೆಟ್ಟದಲ್ಲಿದ್ದು.
ನೆನ್ನೆ ಬಂದಿದ್ದೀರಾ? ಹಾಂ, ಹೌದಾ? ಹಾಂ ಹಾಂ ಹಾಂ. ಓ ಓ, ಅಲ್ಲಿ ಜಾತ್ರೆ ನಡೀತಿತ್ತಲ್ವಾ?
ಹಾಂ
ಹಾಂ ಹಾಂ ಹಾಂ ಹಾಂ. ಏನೊಂದು ವರ್ಷದ ಕರೆನಾ ಹೆಂಗೆ ಇವೆಲ್ಲ?
ಹಾಂ, ಇವೆಲ್ಲ 1.5 ವರ್ಷ.
ಹಾಂ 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 ಹಾಂ. ಇನ್ನೂ ಅಲ್ಲಿ ಬಂದಿಲ್ಲ. ಹಾಂ ಹಾಂ ಹಾಂ.
ಇಲ್ಲ ಇಲ್ಲ, ಅಲ್ಲ ಆಗಲ್ಲ.
ಚೆನ್ನಾಗಿ ಸಾಕಿದ್ದೀರಾ. ಹ್ಞೂ.
ನಾಟಿಗಾರ್ ಸಾಕದೆ ಕಮ್ಮಿ ಆಗ್ಬಿಟ್ರು ಬಿಡಿ.
ಇರಲಿ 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 ಇರಲಿ. ಈಗ ಇತ್ತೀಚೆಗೆ ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ ಅಲ್ವಾ?
ಹಾಂ ಹಾಂ, ಈಗ ಸ್ವಲ್ಪ.
ಇತ್ತೀಚೆಗೆ ಆಫ್ಟರ್ ಕರೋನಾ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ ಅಲ್ವಾ?
ಹಾಂ ಹಾಂ, ಸ್ವಲ್ಪ ಅಣ್ಣ, ಅದು 20,000 ಹೇಳ್ತಾ ಇದ್ದೀನಿ ಅಣ್ಣ. ಬಲಗಡೆ ಸುಳಿಯದೆ, ಬಲಗಡೆ ಸುಳಿಯದೆ ಕಣ.
ಎಲ್ಲಿ ಎಲ್ಲಿ ಸುಳಿ ಇದೆ?
ಅಲ್ಲಿ ಅಲ್ಲಿ ಬಲಗಡೆ.
ಹಾಂ, ಬಲಗ ಸುಳಿ ಇದೆಯಾ? ಹಾಂ ಹಾಂ
ಬೇಡ ಅಂತ ನೋಡ್ರಿ, ಎಲ್ಲ ಈ ಟಿವಿ ಅವ್ರು ಬರೋದಾರ ಬಂದಾರ ಸ್ವಾಮಿ. ನಮ್ದೊಂದು ಕರ ಹಾಕಿ ಸ್ವಾಮಿ, ಹಾಕಿ ನಮ್ದೊಂದು ಕರ.
ಹಾಂ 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 ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಹಾ ಸರ್, ಇದು 15,000 ತಗೊಂಡಿದ್ದೀವಿ.
ಏನು ಬೆಲೆ ಕಟ್ಟಿದ್ದೀರಾ? ತಗೊಂಡಿದ್ದೀರಾ?
ಹೌದು, ಹೆಣ್ಗರ ಸರ್.
ಹೆಣ್ಗರನೋ ಗಂಡ್ಗರನೋ? ಹೆಣ್ಗರನ ಸಾಕ್ತೀರಾ?
ಹ್ಞೂ ಸರ್, ಸಾಕಕ್ಕೆ ಖಂಡಿತ ಸಾಕ್ತೀವಿ.
ಸಾಕಿ, ಒಂದು ವರ್ಷ ಸಾಕಿ. ಹಾಂ ಹಾಂ ಹಾಂ.
hallikar ಉಳಿಸ್ಬೇಕು ಬೆಳೆಸ್ಬೇಕು ಅಂತ ತಗೊಂಡಿದ್ದೀವಿ ಸರ್.
ಓ, ಪರವಾಗಿಲ್ಲ, ಒಳ್ಳೆ ಒಳ್ಳೆ ಮಾತು.
ಹೌದು ಸರ್, ಹೌದು ಸರ್, ಹೌದು, ಖಂಡಿತ ಸರ್, ಹೌದು ಹೌದು
ಮನೆ ಮುಂದೆ ಒಂದು ಹಸ ಇದ್ರೆ ಒಂದು ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕು ಅಲ್ವಾ?
ಹೌದು ಸರ್, ಹೌದು
ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಅಲ್ವಾ?
ಹೌದು ಸರ್, ಹೌದು ಹೌದು,
ಮನೆ ಮುಂದೆ hallikar ಇಟ್ಕೋಬೇಕು ಅನ್ನೋದನ್ನ ಅಲ್ವಾ ಇತ್ತೀಚೆಗೆ ಅಲ್ವಾ?
ಅರಿವು ಮೂಡ್ತಾ ಇದೆ ಸರ್. ಹೌದು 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 ಸರ್,
ಯಾವಾಗ ಗೊತ್ತಾ? ಕರೋನಾ ಆದ್ಮೇಲೆ. ಕರೋನಾ ಆದ್ಮೇಲೆ ಎಲ್ಲ ನಗರದಿಂದ ಹಳ್ಳಿಗೆ ಬಂದ್ರು ಅಲ್ವಾ?
ಹೌದು ಸರ್, ಹೌದು
ಕರೋನಾ ಜೀವನ ಪಾಠ ಕಲಿಸ್ತು ಅಲ್ವಾ?
ಖಂಡಿತ ಸರ್, ಖಂಡಿತ
ಕರ ಹಾಕಿ ಸರ್, ಕರ ತೆಗೀರಿ ಸರ್.
ತೆಗಿ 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 ತೆಗಿತೀನಿ ತೆಗಿತೀನಿ ಅಲ್ವಾ?
ಸರ್, ಹೌದು.
ಒಳ್ಳೇದಾಗಲಿ ಸರ್. ನಿಮ್ಮ ಫೋನ್ ನಂಬರ್ ಇದೆಯಾ?
ಹೌದು ಸರ್, ಐತೆ.
ಕೊಡಿ ಕೊಡಿ.
ಹಾಂ, ಹೇಳಿದ್ದೀನಿ, ಬರ್ತಾ ಇರಂತ ಅಣ್ಣಂಗೆ ಹೇಳಿದ್ದೀನಿ.
9741463685.
9741463685.
ಹೆಸರು ಹೆಸರು ಊರು?
Shivanna ಅಂದ್ಬಿಟ್ಟು ಸರ್. ಶಿವಣ್ಣ ಅಂದು ಸರ್, ಹೊನ್ನುಡ್ಕೆ.
ಹಾಂ, ಹೊನ್ನುಡಿಕೆ.
ಹೌದು ಸರ್,
ಹ್ಞೂ, ತಿಪ್ಪು ಇದು ತುಮಕೂರು ತಾಲೂಕಾ?
ತುಮಕೂರು ತಾಲೂಕು ಸರ್.
ಹ್ಞೂ, ಹಾಕ್ತೀನಿ.
Okay sir.
ಸಾಕಿ ಸರ್. ಹಾಂ,
ಹೌದು ಸರ್.
ಕುರಿ ಮರಿ ಇದ್ದಂಗೆ ಇರ್ಬೇಕು ಅವೆಲ್ಲ, ಹಂಗೆ ಇರ್ಬೇಕು.
ಹ್ಞೂ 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 ಹ್ಞೂ
ಬರಪ್ಪ,
ಬರಮ್ಮ.
ಬಾಪ ಬಾಪುಟಿ.
ಮಕ್ಕಳಿದ್ದಂಗೆ ಇವೆಲ್ಲ ಅಲ್ವಾ?
ಹೌದು ಸರ್, ಸಾಕ್ಬೇಕು ಸರ್.
ಅಲ್ವಾ? ಮಕ್ಕಳು ಕೈ ಕೊಟ್ಟರು ಇವು ಕೈ ಕೊಡಲ್ಲ ಅಲ್ವಾ?
ಖಂಡಿತ ನಮ್ಮನ್ನು ಕಾಪಾಡ್ತಾ ಸರ್, ಖಂಡಿತ.
ಅಲ್ವಾ? ಹಂಗಾಗಿ ಬೆಳೆದಾದ ಮಕ್ಕಳು ನಮ್ಮವಲ್ಲವು ಅಲ್ವಾ?
ಹೌದು ಸರ್,
ಇವು ಹಂಗಲ್ಲ ಇವು
ಇವೆಂದಿದ್ರು ನಮ್ಮವೇ.
ಅಲ್ವಾ? ಕರೆಕ್ಟ್, ಒಳ್ಳೆ ಮಾತು.
ಹೌದು ಸರ್,
ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ಹ್ಞೂ.
ಒಳ್ಳೇದಾಗಲಿ ಸರ್.
ಮೋಹನ್ ಯಾವಾಗ ಬಂದ್ರಿ? ಅರ್ಧ ಗಂಟೆ ಆಯ್ತಾ?
ಯಾರ್ದಪ್ಪ ಇದು?
ಹ್ಞೂ, ಈಗ ಬಂದೆ. ಅಲ್ಲ, ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಅವರು ಅಣ್ಣ.
ಹೌದಾ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್ 1.20, 1.20.
ಹಾಂ, 1.20. ಅವು
ಅವು ಅಷ್ಟೇ, ಅವು 1.20.
ಅವು ಅಷ್ಟೇನಾ? ಅಲ್ಲೋ ಆರಲ್ಲ.
ಬೇಜಾರ.